ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಸರ್ ಈ ಸಲ?
ನಮ್ಮ ಕಾಂಗ್ರೆಸ್ ಐತಿ.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಸರ್?
ಹಮೀದ್ ಮುಷ್ರೀಫ್.
ಹಾ,
ಹಮೀದ್ ಮುಷ್ರೀಫ್.
ಹಂಗಾಗಿ ರಾಜು ಅಲಗೂರ ಸ್ಪರ್ಧೆ ಮಾಡ್ತಾ ಇದಾರೆ, ಈ ಬಗ್ಗೆ ಗೊತ್ತಾ ಅವ್ರ ಬಗ್ಗೆ ನಿಮ್ಗೆ?
ಏನು ಗೊತ್ತಿಲ್ಲ ಸರ್ ಅಷ್ಟು ನಮ್ಗೆ.
ಗೊತ್ತಿಲ್ಲ.
ಗೊತ್ತಿಲ್ಲ.
ಕಾಂಗ್ರೆಸ್ ಅಭ್ಯರ್ಥಿ ಗೊತ್ತಿಲ್ಲ, ವೋಟ್ ಮಾಡ್ತೀರಾ ಕಾಂಗ್ರೆಸ್ಗೆ?
ಬರೀ ನಾವು ಓಟ್ ಹಾಕಿ ಅವ್ರಿಗೆ.
ಹಾ, ಹಂಗಾಗಿ ಈಗ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳೆಲ್ಲ ಇಷ್ಟ ಆಯ್ತಾ?
ಇಷ್ಟ ಬರೋದು ಇಷ್ಟ ಇಲ್ಲ ರೀ.
ಇಷ್ಟ ಇಲ್ಲ, ಆದ್ರೂ ಕಾಂಗ್ರೆಸ್ಗೆ.
ಇಲ್ಲ. ಇಲ್ಲ.
ಹಾ
ನಮ್ಮ ನಮ್ಮ ಇದು ನಮ್ಮ ನಮ್ಮ ಊರಾಗ BJPನೇ ಐತ್ರಿ.
ಹಾ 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 BJP ಮಾಡ್ತೀರಾ ಹೆಂಗೆ?
ನಾವು ನಮ್ಮ ನಮ್ಮ ಸೈಡ್ನಾಗ ಕಾಂಗ್ರೆಸ್ ಐತ್ರಿ. ಹಾಂ, ಪೂರ ಕಾಂಗ್ರೆಸ್ ಐತ್ರಿ ನಮ್ಮದು.
ಕಾಂಗ್ರೆಸ್ ಇದೆ, ಅದಕ್ಕೆ
ಕಾಂಗ್ರೆಸ್ಗೆ ರೀ.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಸರ್? ಗ್ಯಾರಂಟಿ ಯೋಜನೆ ನೋಡ್ಕೊಂಡ ಹಂಗೆ ಹೆಂಗೆ?
ಹಂಗಿಲ್ಲ ರೀ, ಈಗ ಎರಡು ಸಲ ಆಯ್ತು ರೀ BJP ಬಂದ ಕೇಸಿಂದ ನೋಡೀವಿ ಎಲ್ಲರೂ ಏನೇನು ಆಗೈತಿ ಏನೇನಿಲ್ಲ.
ಹ್ಮ್ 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 ಹ್ಮ್
ಸಾಕು ಈಗ ಕಾಂಗ್ರೆಸ್ ಒಂದು ಸಲ ಮಾಡ್ಕೇಸಿಂದ ನೋಡೋದು.
ಕಾಂಗ್ರೆಸ್ ಮಾಡ್ಬೇಕಂತಿದ್ದೀರಾ. ರಾಜು ಅಲಗೂರ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಗೊತ್ತಾ ಅವ್ರ ಬಗ್ಗೆ? ರಾಜು ಅಲಗೂರ್ ಗೊತ್ತಾ?
ಹಾಂ, ರಾಜು ಅಲಗೂರು. ಹಾಂ, ಚಲೋ ಅದ ರೀ.
ಹೆಂಗೆ ವ್ಯಕ್ತಿ? ಚಲೋ ಅದಾರೆ. ಕಾಂಗ್ರೆಸ್ಗೆ ಓಟು. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ, ಕಾಂಗ್ರೆಸ್.
ಮೋದಿ ಆಡಳಿತ ಖುಷಿ ಕೊಡ್ತಾ?
ಇಲ್ಲ ರೀ.
ಆರಾಮ್.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಸರ್?
ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಈ ಸಲ 24 ಗ್ಯಾರಂಟಿ ಅದಾವ.
24 ಗ್ಯಾರಂಟಿ.
ಗ್ಯಾರಂಟಿ ಅದಾವ.
ಗ್ಯಾರಂಟಿ ನಂಬ್ಕೊಂಡು ವೋಟ್ ಮಾಡ್ತೀರಾ?
ಅವು
ಅವ್ರು ಗ್ಯಾರಂಟಿ ಕೊಡೋದು ಗ್ಯಾರಂಟಿನಾ?
ಗ್ಯಾರಂಟಿನೇ.
ಗ್ಯಾರಂಟಿನೇ.
ಮತ್ತು ಈಗ ಕೊಡಾಕ್ತಾರಲ್ಲ ಸ್ಟೇಟ್ ಗೌರ್ಮೆಂಟ್ ಐದು ಗ್ಯಾರಂಟಿ.
ಅದೇ ಗಂಡಸ್ರಿಗೆ ಏನು ಕೊಟ್ಟಿಲ್ಲಲ್ಲ ಅವ್ರು, ಗಂಡಸ್ರಿಗೆ ಏನು ಕೊಟ್ಟಿಲ್ಲಲ್ಲ.
ಹಾಂ ರೀ, ಗಂಡಸ್ರಿಗೆ ಬಿಡ್ರಿ, ಮನ್ಯಾಗ ಹೆಣ್ಮಕ್ಳಿಗೆ ಬರಾಕತ್ತಾವಲ್ಲ, ಗಂಡಸ್ರೇನು ದುಡೇ ದುಡಿತಾರೆ.
ಹಾಂ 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 ಹ್ಞೂ
ಹಾಂ, ದುಡೇ ದುಡಿತಾರೆ. ಮತ್ತು ಹೆಣ್ಮಕ್ಳಿಗೆ ಎಷ್ಟೇ ಸಹಾಯ ಆಗ್ತೈತೆ, ಮೆಡಿಕಲ್ ಆಗಲಿ ದವಾಖಾನಿಗಾಗಲಿ ಭಾಳ ಸಹಾಯ ಆಗ್ತೈತಿ.
ಹ್ಞೂ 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 ಹ್ಞೂ
ಈ ಸಲ ಕಾಂಗ್ರೆಸ್ ಬರುವುದು ಖಚಿತ ಖಚಿತ.
ಹ್ಞೂ ನೀವು ಖಚಿತ. ನೀವು ಮುಂಚಿಂದ ಕಾಂಗ್ರೆಸ್ ಸಪೋರ್ಟ್ ಮಾಡ್ಕೊಂಡು ಬಂದವರು, ಈಗ ಗ್ಯಾರಂಟಿ ನೋಡಿ ಸಪೋರ್ಟ್ ಮಾಡ್ತಿರೋದ?
ಇಲ್ಲ, ಮುಂಚಿಂದ ಕಾಂಗ್ರೆಸ್, ಮುಂಚಿಂದ ಕಾಂಗ್ರೆಸ್.
ಮುಂಚಿಂದ ಕಾಂಗ್ರೆಸ್. ಹ್ಮ್
ಇನ್ನು ಮ್ಯಾಲೆ ಮತ್ತಿಷ್ಟು ಹೆಚ್ಚು ಕಾಂಗ್ರೆಸ್ ಗ್ಯಾರಂಟಿನ.
ಕಾಂಗ್ರೆಸ್. ಸರಿ ಅಣ್ಣ, ಮೋದಿ ಆಡಳಿತ ಇಷ್ಟ ಆಯ್ತಾ?
ಏನು ಅಷ್ಟು ಇಷ್ಟ ನಮಗೆ ಆಗಲಿಲ್ಲ, ಅವ್ರು ಆಗುವ ಮಂದಿಗೆ ಆಗ್ತಾಯಿದೆ.
ಹ್ಮ್ ಹ್ಮ್
ಏನು ಮೋದಿಯವ್ರು 15 ಲಕ್ಷ ಅವು ಎಲ್ಲ ಎಲ್ಲ ನಿಮಗೂ ಗೊತ್ತಿದೆ ಅಲ್ಲ.
ಹ್ಮ್ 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 ಹ್ಮ್
ಏನು ಮೀಡ್ಯಾದವ್ರಿಗೆ ಭಾಳ ಹೇಳುವುದು ಏನು ಅಷ್ಟು ಇದು ಇಲ್ಲ, ಹೌದಲ್ಲ?
ಹ್ಮ್ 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 ಹಂಗಾಗಿ ನಿಮ್ಮ ಆಯ್ಕೆ ಮೋದಿ, ಕಾಂಗ್ರೆಸ್.
ಏ ರಾಹುಲ್ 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 ಗಾಂಧಿ, ರಾಹುಲ್ ಗಾಂಧಿ ಪ್ರೈಮ್.
ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಪ್ರಧಾನಿ ಮಾಡ್ತೀರಾ?
ರಾಹುಲ್ ಗಾಂಧಿ ಗ್ಯಾರಂಟಿ.
ಗ್ಯಾರಂಟಿ.
ಯಂಗಿಸ್ಟ್ ಅದಾರ ಮತ್ತು ಎಜುಕೇಟೆಡ್ ಅದಾರ, ಹೌದಲ್ಲ?
ಹ್ಮ್ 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 ಪ್ರಧಾನಿ ಆಗ್ಲಿ ನಿಮ್ಮ ಬೈಕೆ ಅಂತ.
ಹಾಂ, ರಾಹುಲ್ Gandhi.
Thank you. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ ಮೇಡಮ್?
ನೋಡ್ತೀವಿ, ವಿಚಾರ ಮಾಡ್ತೀವಿ.
ಡಿಸೈಡ್ ಮಾಡಿಲ್ಲ ಇನ್ನ.
ಇನ್ನೂ ಇಲ್ಲ, ಮಾಡಿಲ್ಲ.
BJP Congress ನಿಮ್ಮ ಫೇವರ್?
BJP.
BJP. ಯಾಕೆ ಮೇಡಮ್ ಮೋದಿ ಮುಖ ನೋಡ್ಕೊಂಡ?
ಹೌದು.
ಇಲ್ಲಿ ರಮೇಶ್ ಜಿಗಜಿಣಗಿ ಅವ್ರು ಕೆಲಸ ಮಾಡಿದಾರ?
ಹಾಂ, ಮಾಡಿದ್ದಾರೆ.
ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆ ಎಲ್ಲ ಇಷ್ಟ ಆಯ್ತಾ ನಿಮಗೆ?
ಓಕೆ, ಇಷ್ಟ.
ಇಷ್ಟ ಆಯ್ತು. ಕಾಂಗ್ರೆಸ್ ಸರ್ಕಾರದ್ದು ವೋಟ್ ಮಾಡಲ್ವಾ ಕಾಂಗ್ರೆಸ್ಗೆ?
ಹ್ಞೂ.
ಇಲ್ಲ, ಮುಂಚೆಯಿಂದ ಬಿಜೆಪಿ ವೋಟ್ ಮಾಡ್ಕೊಂಡು ಬಂದವರ? Thank you ಮಾತಾಡೋದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.